ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ಯೂಟ್ಯೂಬ್ ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಸಂಡೇ ಇರೋದ್ರಿಂದ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಅಷ್ಟರಲ್ಲೇ mysore ಹತ್ರದಲ್ಲೇ ಇರೋ ನಮ್ಮ ಫ್ರೆಂಡ್ ಜಮೀನಿಗೆ ಹೋಗ್ತಾ ಇದ್ದೀವಿ ಇವತ್ತು. ಬನ್ನಿ ಒಳಗಡೆ ಹೋಗೋಣ. ಇನ್ನೇನು ಜಮೀನ್ ಹತ್ರ ಬಂದ್ವಿ ನೋಡಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡು. ಸಂಡೇ ಇದ್ದಾಗ ಈ ರೀತಿ ಹೊರಗಡೆ ಎಲ್ಲ ಹೋಗೋದು, ಜಮೀನೆಲ್ಲ ಸುತ್ತಾಡೋದು ಅಂದರೆ ನಂಗೆ ತುಂಬಾ ಇಷ್ಟ. ತುಂಬಾ ಬಿಸಿಲಿತ್ತು ಇವತ್ತು, ಅದಕ್ಕೆ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಡ್ತೀನಿ ಅಂತೇಳ್ಬಿಟ್ಟು ನಮ್ಮ ಫ್ರೆಂಡು ನಿಂಬೆಹಣ್ಣು ಜ್ಯೂಸ್ ಮಾಡ್ತಾ ಇದ್ದಾರೆ ನೋಡಿ. ತುಂಬಾ ಸಿಂಪಲ್ಲು ಈ ಜ್ಯೂಸ್ ಮಾಡೋದು. ಒಂದು 2-3 ಪದಾರ್ಥದಲ್ಲೇ ಈ ಜ್ಯೂಸ್ ಮಾಡಿಬಿಡ್ಬೋದು. ಫಸ್ಟು ಟೈಮು ನಮಗೆ ಜ್ಯೂಸ್ ಮಾಡಿಕೊಡ್ತಾ ಇದ್ದಾರೆ ಇವರು ನೋಡಿ. ನೋಡಿ, ಈ ನಿಂಬೆಹಣ್ಣುಗಳೆಲ್ಲ ಇವ್ರ ಜಮೀನಲ್ಲೇ ಬಿಟ್ಟಿದ್ವು, ಇಲ್ಲೇ ಕಿತ್ಕೊಂಡು ಬಂದುಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀವಿ. ಮೊದಲಿಗೆ ಈ ರೀತಿ ನಿಂಬೆಹಣ್ಣುಗಳನ್ನೆಲ್ಲ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಈ ರೀತಿ ಕಟ್ ಮಾಡಿರೋ ನಿಂಬೆಹಣ್ಣಿನ ರಸನ ಅದರೊಳಗಡೆ ಹಾಕಬೇಕು. ಇದಾದಮೇಲೆ ನೆಕ್ಸ್ಟು ಈ ರೀತಿ ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬಿಸಿಲಲ್ಲಿ ತುಂಬಾ ತಂಪಾಗಿರುತ್ತೆ. ನೋಡಿ, ಇಲ್ಲೊಂದು ಪುಟ್ಟ ಕೈ ಕಾಣಿಸ್ತಾ ಇದೆಯಲ್ಲ, ಅವನ ಹೆಸರು ಧನ್ವಿ ಅಂತ. ಎಲ್ಲ ಕೆಲಸದಲ್ಲೂ ಅವನು ಇರಬೇಕು, ಹಂಗಾದ್ರೆ ಅವನಿಗೆ ಸಮಾಧಾನ. ನೋಡಿ, ಇವಾಗ ಅವನೇ ಕಟ್ ಮಾಡ್ತಾ ಇದ್ದಾನೆ ಚಾಕು ತಗೊಂಡು.
ಬೇಡ.
ತುಂಬಾ ತರಲೆ ಈ ಹುಡುಗ.
ಹಿಂಡು. ಹಿಂಡು ಅದರಲ್ಲಿ.
ನೋಡಿ, ನಾನೇ ಜ್ಯೂಸ್ ಮಾಡ್ತೀನಿ ಅಂತೇಳಿ ಹಠ ಮಾಡ್ತಾ ಇದ್ದಾನೆ.
ಹಿಂಡಾಯ್ತಾ?
ಯಾರ ಮಾತನ್ನು ಕೇಳೋದೇ ಇಲ್ಲ.
ಹಿಂಡಾಗಿದ್ರೆ ಎಸ್ಬಿಡು.
ಅವ್ರ ಕೈಯಿಂದ ಕಿತ್ಕೊಂಡ್ಬಿಟ್ಟು ಅವನು ನಿಂಬೆಹಣ್ಣು ಹಾಕ್ತಾ ಇದ್ದಾನೆ ಅದರಲ್ಲಿ ರಸನ.
ಸರಿಯಾಗಿ ಹಿಂಡ ನೀನು. ಎಲ್ಲಿ? ಹೆಂಗ್ ಹಿಂಡಿದ್ಯಾ?
ನೋಡಿ, ನಮಗೂ ತೋರಿಸ್ತಿದ್ದಾನೆ, ನಾನು ಹಾಕ್ತೀನಿ, ನಾನು ಜ್ಯೂಸ್ ಮಾಡ್ತೀನಿ ಅಂತೇಳಿ. ನೋಡಿ, ನೆಕ್ಸ್ಟು ಈಗ ಸಕ್ಕರೆ ಹಾಕ್ತಾ ಇದ್ದಾರೆ. ಸಕ್ಕರೆ ಹಾಕ್ಬಿಟ್ಟು ಅದು ಚೆನ್ನಾಗಿ ಕರ್ಗೋ ರೀತಿ ಮಿಕ್ಸ್ ಮಾಡಬೇಕು. ಸಂಡೇ ಬಂತು ಅಂದರೆ ಸಾಕು, ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸುತ್ತಾಡೋದೇ ನಮ್ಮ ಕೆಲಸ ಫುಲ್ಲು. ಸುತ್ತಮುತ್ತ ಇರೋ ಎಲ್ಲ ಪ್ಲೇಸ್ಗಳನ್ನು ರೌಂಡ್ ಹಾಕ್ಕೊಂಡು ಬಂದ್ಬಿಡ್ತೀವಿ.
ನೋಡಿ, ಸಾಂಬಾರು ಮಾಡೋ ಸೌಟ್ ತಗೊಂಡು ಜ್ಯೂಸನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ ಇವರು. ನೋಡಿ, ಸಕ್ಕರೆ ಎಲ್ಲ ಕರಗಿ ಈಗ ಜ್ಯೂಸ್ ರೆಡಿಯಾಗಿದೆ. ಇನ್ನೇನು ಜ್ಯೂಸ್ ಕುಡಿದ್ಬಿಟ್ಟು ತುಂಬ ಹೊಟ್ಟೆ ಹಸಿತಾ ಇತ್ತು. ಸೊ ಅದಕ್ಕೆ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ನಾನ್ ವೆಜ್ ಮಾಡೋಣ ಅಂತೇಳಿ, ಮಟನ್ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಮಟನ್ನು ತೊಳಿತಾ ಇದ್ದಾರೆ ನೋಡಿ. ಇದ್ರ ಜೊತೆಗೆ ತಲೆಕಾಲು ಸಾಂಬಾರೂ ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಟನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ನಮ್ಮ ಧನ್ವಿನೂ ಕೂಡ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದಾನೆ ನೋಡಿ. ಅವನೇ ನೀರು ಬಿಡಬೇಕು ಅಂತೇಳಿ ಪೈಪ್ನ ಕಿತ್ಕೊಂಡು ನಮ್ಮ ಕೈಯಿಂದ ಅವನೇ ನೀರು ಬಿಡ್ತಾ ಇದ್ದಾನೆ ನೋಡಿ. ಈಗ ಎಲ್ಲರೂ ಸೇರಿಕೊಂಡು ಮಟನ್ ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ಇವರು ಕೊಬ್ಬರಿನ ಕಟ್ ಮಾಡ್ತಾ ಇದ್ದಾರೆ, ಒಬ್ಬರು ಬೆಳ್ಳುಳ್ಳಿ ಸುಲಿತಾ ಇದ್ದಾರೆ, ಇನ್ನೊಬ್ಬರು ಮಸಾಲೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಟೊಮೊಟೊ ಎಸ್ತಾ ಇದ್ದಾರೆ ನೋಡಿ. ಹೊರ್ಗಡೆ ಹೋದಾಗ ಈ ರೀತಿ ನಾನ್ ವೆಜ್ ಮಾಡಿಕೊಂಡು ತಿಂತಾ ಇದ್ದರೆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಅದರಲ್ಲೂ ನನಗೆ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟು. ನಮ್ಮ ಗ್ರೂಪಲ್ಲಿ ಯಾರೂ ವೆಜ್ ಇಷ್ಟನೇ ಪಡಲ್ಲ ಬಿಡಿ, ಎಲ್ರಿಗೂ ನಾನ್ ವೆಜ್ಜೇ ತುಂಬ ಇಷ್ಟ. ಸೊ ನೋಡಿ, ಇನ್ನೇನು ತರಕಾರಿ ಎಲ್ಲ ಕಟ್ ಮಾಡಾಯಿತು. ಈಗ ಮಿಕ್ಸಿ ಜಾರ್ಗೆ ಎಲ್ಲ ತರಕಾರಿ ಹಾಕ್ಕೊಂಡು ರುಬ್ತಾ ಇದ್ದೀವಿ. ಕೆಲವೊಂದು ಕಡೆ ಎಲ್ಲ ನಾನ್ ವೆಜ್ಗೆ ಟೊಮೊಟೊ ಹಾಕೋದಿಲ್ಲ, ಬರೀ ನಿಂಬೆಹಣ್ಣು ಅಷ್ಟೇ ಹಾಕ್ಬಿಡ್ತಾರೆ. ನಮ್ಮ ಕಡೆ ಎಲ್ಲ ಮಟನ್ ಸಾಂಬಾರಿಗೆ ಟೊಮೊಟೊ ಇರಲೇಬೇಕು ನೋಡಿ. ಬೆಳ್ಳುಳ್ಳಿ ಮತ್ತು ಜೊತೆಗೆ ಈರುಳ್ಳಿ ಇನ್ನೇನು ಎಲ್ಲ ಮಿಕ್ಸಿ ಮಾಡ್ಕೊಂಡ್ವಿ. ಈಗ ಮಟನ್ ಸಾಂಬಾರು ರೆಡಿ ಆಗ್ತಾ ಇದೆ ನೋಡಿ. ಮಟನ್ ಎಲ್ಲ ಕುಕ್ಕರಲ್ಲಿ ಆಲ್ರೆಡಿ ಬೆಂದಿದೆ. ಪಕ್ಕದ ಇನ್ನೊಂದು ಪಾತ್ರೆಯಲ್ಲಿ ತಲೆಕಾಲು ಸಾಂಬಾರು ಕೂಡ ರೆಡಿ ಆಗ್ತಾ ಇದೆ. ಸ್ಟಾರ್ಟಿಂಗು ಉಪ್ಪು ಮತ್ತು ಅರಿಶಿನ ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತೀವಿ. ಅದಾದಮೇಲೆ ರುಬ್ಕೊಂಡಿರೋ ಮಸಾಲೆನ ಅದಕ್ಕೆ ಆ್ಯಡ್ ಮಾಡ್ತೀವಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ನಮಗೆ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ಮುಂಚೆ ಹಾಕಿರೋದ್ರಿಂದ ಇವಾಗ ಟೇಸ್ಟ್ ನೋಡಿಬಿಟ್ಟು ಮತ್ತೆ ಕಡಿಮೆ ಆಗಿದ್ದರೆ ಮತ್ತೆ ಬೇಕಾದರೆ ಇನ್ನೂ ಸ್ವಲ್ಪ ಹಾಕೋಬೋದು ಉಪ್ಪನ್ನ. ನೋಡಿ, ಮಟನ್ ಸಾಂಬಾರು ರೆಡಿ ಆಗ್ತಾ ಇದೆ. ಇದಕ್ಕೆ ಖಾರಕ್ಕೆ ಬೇಕಾದಷ್ಟು ನಮಗೆ ಖಾರದ ಪುಡಿನ ಹಾಕೋಬೋದು. ನೀವು ಜಾಸ್ತಿ ಖಾರ ತಿನ್ನೋದಾದರೆ ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಹಾಕೋಬೋದು, ಇಲ್ಲಾಂದರೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ.
ಉಪ್ಪು ಒಂದ್ಸಲ ನೋಡ್ಕೊಂಡು ಹಚ್ಚಿ.
ಇನ್ನು ಈ ಕಡೆ ತಲೆಕಾಲು ಸಾಂಬಾರು ಕೂಡ ಬೇಯ್ತಾ ಇದೆ.
ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮೂರನ್ನೂ ಸೇರಿಸ್ಕೊಂಡು ರುಬ್ಕೊಂಡು ಇದಕ್ಕೆ ಹಾಕ್ಕೊಂಡು ಈಗ ಕುದಿಸ್ತಾ ಇದ್ದೀವಿ.
ದೃಷ್ಟಿ ತೆಗೆಯೋ, ದೃಷ್ಟಿ ತೆಗೆಯೋ.
ಕಾಯಿನೂ ಬೇಕಾದರೆ ರುಬ್ಕೊಂಡು ಹಾಕೋಬೋದು. ನೋಡಿ, ಈಗ ಮಿಕ್ಸಿ ಜಾರಲ್ಲಿ ತೆಂಗಿನಕಾಯಿ, ಸ್ವಲ್ಪ ಟೊಮೆಟೊ ಎರಡನ್ನೂ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಹಾಕ್ತಾಯಿದ್ದೀವಿ.
ಪಾಪ ಆಟ ಆಡ್ತಾವ. ಹಾ. ಇಲ್ಲ ಇಲ್ಲ.
Because.
ತಲೆಕಾಲು ಸಾಂಬಾರು ಬೇಗ ಬೇಯೋದಿಲ್ಲ, ಸೊ ಒಂದು 6ರಿಂದ 7 ವಿಸಿಲ್ ಕೂಗಿಸ್ಕೋಬೇಕಿದನ್ನು.
ಹೌದಾ? ಸರಿ ಆಯ್ತು, ಮಾಡ್ತೀನಿ ತಡಿ.
ಇನ್ನೇನು ಸಾಂಬಾರು ರೆಡಿ ಆಯಿತು. ಈಗ ಹೊಟ್ಟೆ ಚೆನ್ನಾಗಿ ಹಸ್ವಾಗ್ತಾ ಇದೆ. ಈಗ ಎಲ್ಲರೂ ಊಟ ಮಾಡೋಣ ಅಂತೇಳ್ಬಿಟ್ಟು ತಟ್ಟೆಗೆಲ್ಲ ಬಡಿಸ್ಕೊಳ್ತಾ ಇದ್ದೀವಿ. ನೋಡಿ, ತುಂಬಾ ಸಖತ್ತಾಗಿದೆ ತಲೆಕಾಲು ಸಾಂಬಾರು, ಚೆನ್ನಾಗಿ ಬೆಂದಿದೆ ಮಟನ್ ಕೂಡ. ಇದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇನ್ನೇನು ಊಟ ಎಲ್ಲ ಮುಗೀತು. ಸೊ ಸ್ವಲ್ಪ ಹೊತ್ತು ಜಮೀನೆಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಹೋದ್ವಿ. ನೋಡಿ, ಇವ್ರ ಜಮೀನಲ್ಲಿ ಒಂದು farmhouse ಇದೆ, ತುಂಬಾ ಚೆನ್ನಾಗಿತ್ತು. ನೋಡಿ, ಎಲ್ಲ ಥರದ ಗಿಡಗಳು, ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು ಎಲ್ಲ ತುಂಬ ಚೆನ್ನಾಗಿ ಇತ್ತು ಇವ್ರ ತೋಟ. ನೋಡಿ, ಸಖತ್ತಾಗಿರೋ ಹೂ ಬಿಟ್ಟಿದೆ.
ಬೋಡಿ ಎಲ್ಲ ಹಿಂದಗಾಸಿಂದ ತೋರ್ಸ್ಬೋದು.
ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಊಟ ಆದಮೇಲೆ ಸ್ವಲ್ಪ ಹೊತ್ತು ಸುತ್ತಾಡೋಣ ಅಂತೇಳಿ ಜಮೀನೆಲ್ಲ ಸುತ್ತಾಡ್ತಾ ಇದ್ವಿ.
ನಾನು ಬಂದಿಂದೆ ಹೆಂಗಂತಿ ಕಾಣಿಸ್ತೈತಲ್ವ ಇವ್ರ ಮನೆ.
ನೋಡಿ, ಯಾವ ಕಡೆಯಿಂದ ನೋಡಿದರೂ ಗಿಡಗಳು ಮರಗಳು ಕಾಣಿಸ್ತಾ ಇದ್ದಾವೆ. ಆ ಕಡೆ ಸೈಡಲ್ಲಿ ತೆಂಗಿನ ತೋಟ ಇದೆ ನೋಡಿ, ಅದ್ರ ಪಕ್ಕದಲ್ಲಿ ಮಾವಿನ ತೋಟ. ಈ ತೋಟದಲ್ಲಿ ತುಂಬ ಮಾವಿನ ಹಣ್ಣು ಬಿಟ್ಟಿದ್ವು. ನೋಡಿ, ತೋಟದಲ್ಲಿ ಈ ಥರದ್ದು ಒಂದು ಮನೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬೋರಾದಾಗೆಲ್ಲ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು. ಅದರಲ್ಲೂ ಫ್ರೆಂಡ್ಸ್ ಜೊತೆ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನನ್ನ ಫ್ರೆಂಡ್ಸ್ ಎಲ್ಲ ಆ ಕಡೆ ಪಕ್ಕದ ತೋಟದಲ್ಲಿ ಸುತ್ತಾಡ್ತಾ ಇದ್ದಾರೆ. ನೋಡಿ, ಏನು ಸಖತ್ತಾಗಿರೋ ಮಾವಿನ ಹಣ್ಣು ಬಿಟ್ಟಿದ್ದಾವೆ. ನಮ್ಮ ಬಳ್ಳಾರಿ ಕಡೆ ಸ್ವಲ್ಪ ಮಳೆ ಕಡಿಮೆ ಇರೋದ್ರಿಂದ ಈ ಥರದ ತೋಟಗಳನ್ನೆಲ್ಲ ನಾನು ಜಾಸ್ತಿ ನೋಡೇ ಇರಲಿಲ್ಲ. ಇಲ್ಲಂತೂ ತುಂಬ ಹತ್ತಿರದಲ್ಲೇ ಕೈಗೆ ಸಿಗೋ ರೀತಿ ಮಾವಿನಕಾಯಿ ಬಿಟ್ಟಿತ್ತು.
ಸಂಜೆ ಟೈಮಿಗೆ ಬರ್ಬೇಕು ಇಲ್ಲಿಗೆ.
ನೋಡಿ, ಎಷ್ಟು ಚೆನ್ನಾಗಿ ಮಾವಿನಕಾಯಿ ಬಿಟ್ಟಿದ್ದಾವೆ ಅಂದರೆ ಎಲ್ಲ ಗಿಡದಲ್ಲೂ ಹಿಂಗೆ ಇದ್ದಾವೆ. ನಮ್ಮ ಕಡೆ ಏನಾದರೂ ಈ ರೀತಿ ಮಾವಿನ ಹಣ್ಣು ಬಿಟ್ಟಿತ್ತು ಅಂದರೆ ಕಲ್ಲು ಹೊಡಿತಾ ಇರೋದು, ಕಿತ್ಕೊಂಡು ತಿಂತಾನೆ ಇರೋದೆ. ನೋಡಿ, ಒಂದಕ್ಕಿಂತ ಒಂದು ಗಿಡದಲ್ಲಿ ಚೆನ್ನಾಗಿ ಮಾವಿನ ಹಣ್ಣು ಬಿಟ್ಟಿದ್ದಾವೆ. ನೋಡಿ, ಯಾವ ಕಡೆ ನೋಡಿದರೂ ಸುತ್ತ ಮುತ್ತ ಎಲ್ಲ ಕಡೆನೂ ಮಾವಿನ ಹಣ್ಣು ಬಿಟ್ಟಿದ್ದಾವೆ. ತುಂಬ ಕೈಗೆ ಸಿಗೋ ರೀತಿ ಮಾವಿನ ಹಣ್ಣು. ತೋಟ ಅಂತೂ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಇದು ಸ್ವಲ್ಪ ಉದ್ದ ಮಾವಿನಕಾಯಿ ನೋಡೆ.
ನೋಡಿ, ಇಲ್ಲೊಂದು ಗಿಡ ಇದೆ. ಇದನ್ನ ನಮ್ಮ ಕಡೆ ಮುಟ್ಟಿದರೆ ಮುನಿಗಿಡ ಅಂತೇಳಿ ಕರಿತೀವಿ.
ಝೂಮ್ ಹಾಕು, ಅದು ಮುದುಡೋದೆಲ್ಲ ಕಾಣಬೇಕು.
ನಿಮ್ಮ ಕಡೆ ಏನು ಕರೀತಾರೋ ಗೊತ್ತಿಲ್ಲ.
ಹಾ, ಇವಾಗ
ನೋಡಿ, ಇದನ್ನ ಮುಟ್ಟಿದ ತಕ್ಷಣನೇ ಮಡ್ಚ್ಕೊಂಡ್ಬಿಡುತ್ತೆ ಗಿಡ.
ಮುಟ್ಟಿ ಸಕ್ಕಳೆ ಕೈ.
ನೋಡಿ, ಇಲ್ಲೊಂದು ಗುಲಾಬಿ ಹೂವಿನ ಗಿಡ ಬಿಟ್ಟಿದೆ.
ಇವಾಗ ನೀರು ಬುಡಗನೆ ಇಷ್ಟು ಇರ್ತವೆ.
ಪಕ್ಕದಲ್ಲಿ ಇದು ಯಾವುದೋ ಹೂವು ಇದೆ. ನೋಡಿ, ಈ ತೋಟದಲ್ಲಿ ಎಲ್ಲ ರೀತಿ ಮಾವಿನಕಾಯಿಗಳು ಬಿಟ್ಟಿದ್ವು. ಈ ಕಡೆ ಬಂದರೆ ತೋತಾಪುರಿ ಅಂತೇಳಿ ಕರಿತೀವಲ್ಲ, ಆ ಹಣ್ಣು ಬಿಟ್ಟಿದ್ವು. ಮತ್ತು ಇನ್ನು ಪಕ್ಕಕ್ಕೆ ಬೇರೆ ಕಡೆ ಬಂದರೆ ಕಾಸು ಮಾವಿನಕಾಯಿ ಕೂಡ ಇದ್ವು ಇಲ್ಲಿ. ಮತ್ತು ಈ ಕಡೆ ಬೇರೆ ಗಿಡದಲ್ಲಿ ದುಂಡಗಿರೋ ಮಾವಿನಕಾಯಿ ಕೂಡ ಇದ್ವು. ತುಂಬಾ ಸ್ವೀಟ್ ಇದ್ವು ಈ ಹಣ್ಣುಗಳು ಮಾತ್ರ. ನೋಡಿ, ಇಲ್ಲಿ ಪಿಂಕ್ ಕಲರ್ದು ಮಾವಿನಕಾಯಿ ಇದೆಯಲ್ಲ, ಅದಂತೂ ಸಿಕ್ಕಾಪಟ್ಟೆ ಸ್ವೀಟ್ ಇತ್ತು ಹಣ್ಣು. ಆಮೇಲೆ ಈ ರೀತಿ ದುಂಡಗಿರೋ ಮಾವಿನಕಾಯಲ್ಲಿ ಉಪ್ಪಿನಕಾಯಿ ಹಾಕ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಆ ಕಡೆ ತಿರುಗ್ರಿ. ಹಾ.
ನೋಡಿ, ಇನ್ನೇನು ಸಂಜೆ ಆಗೋಯ್ತು, ಮನೆಗೆ ಹೋಗೋ ಟೈಮ್ ಬೇರೆ ಆಗ್ತಾ ಇದೆ. ಇನ್ನೇನು ಮನೆಗೆ ಹೊರಡೋಣ ಅಂತ ಎಲ್ಲರೂ ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ, ಸಪೋಟ ಗಿಡ ಇತ್ತು ಇಲ್ಲಿ,
ರಕ್ತವಾಗಿದೆ.
ಕಿತ್ಕೊಳ್ಳೋಣ ಅಂತ ಕೈ ಹಾಕಿದೆ,
ಅಯ್ಯೋ ಮಕ್ಕದ್ಗೆ ಮತ್ತೆ ನನಗೆ
ಎದುರಿ ಬದವೇ.
ಒಂದು ಇರುವೆ ಕಚ್ಬಿಡ್ತು.
ಕಚ್ಗಿಚ್ಬಿಡಿತು.
ಅದಕ್ಕೆ ಅದನ್ನು ಬಿಟ್ಟು ಮಾವಿನಕಾಯಿ ಕಿತ್ಕೊಂತ ಇದ್ದೀನಿ ನೋಡಿ. ನೋಡಿ, ಕಲರ್ ಕಲರ್ ಮ್ಯಾಂಗೋ ಇದೆ, ಪಿಂಕ್ ಕಲರ್ ಇದೆ, ಗ್ರೀನ್ ಕಲರ್ ಇದೆ. ನನಗಂತೂ ಮೊದಲೇ ಮ್ಯಾಂಗೋ ಅಂದರೆ ತುಂಬಾ ಇಷ್ಟ. ಅಂಥದ್ರಲ್ಲಿ ಸುತ್ತ ಮಾವಿನ ತೋಟ ಇತ್ತು. ನನಗಂತೂ ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ. ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಮಾವಿನ ಹಣ್ಣು. ಎಲ್ಲರೂ ಸೇರಿಕೊಂಡು ಒಂದು 10-20 ಮಾವಿನಕಾಯಿ ಕಿತ್ಕೊಂಡು ಬಂದ್ವಿ. ನೋಡಿ, ಇಲ್ಲೊಂದು ಇರುವೆ ಗೂಡಿದೆ. ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇವತ್ತು ಇಡೀ ದಿನ ಫುಲ್ಲು ಮಜಾ ಮಾಡಿದ್ವಿ. ತೋಟ ಎಲ್ಲ ಸುತ್ತಾಡಿದ್ವಿ, ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತಿಂದ್ವಿ. ನೋಡಿ, ಈ ರೀತಿ ದುಂಡಗಿರೋ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದರೆ ತುಂಬಾ ಸಖತ್ತಾಗಿರುತ್ತೆ. ಭೂಮಿಗೆ ಟಚ್ ಆಗೋ ರೀತಿ ಮಾವಿನಕಾಯಿ ಕೆಳಗಡೆನೆ ಬಿಟ್ಟಿತ್ತು ನೋಡಿ. ಇನ್ನೇನು ಸಂಜೆ ಆಯಿತು, ಸೊ ಮನೆಗೆ ಹೊರಡೋ ಟೈಮ್ ಬೇರೆ ಆಗ್ತಾಯಿದೆ.
ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಫ್ರೆಂಡ್ಸ್. ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ನನ್ನ ಎಲ್ಲ ವಿಡಿಯೋಗಳನ್ನೂ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಇನ್ನೂ ಕತ್ಲಾಗೋ ತನಕ ಇರೋಣ ಅಂದ್ಕೊಂಡ್ವಿ, ಬಟ್ ಮನೆಗೆ ಹೋಗೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತೇಳಿ ಹೊರಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಸನ್ಸೆಟ್ ಆಗ್ತಾ ಇದೆ ಅಲ್ವಾ? ಇಲ್ಲೊಂದು ಪಕ್ಷಿ ತುಂಬಾ ಚೆನ್ನಾಗಿ ಕೂಗ್ತಾ ಇದೆ ನೋಡಿ. Okay, bye.